ಮಂಕುತಿಮ್ಮನ ಕಗ್ಗ ಕನ್ನಡದ ಭಗವದ್ಗೀತೆ ಭಗವದ್ಗೀತೆ ಸಾಕ್ಷಾತ್ ಕೃಷ್ಣ ಪರಮಾತ್ಮನಿಂದ ಬಂದಿರುವುದು ಭಗವದ್ಗೀತೆ ಪ್ರಾಕ್ಟಿಕಲ್ ಟೆಕ್ಸ್ಟ್ ಅನುಭವ ಗ್ರಂಥ ಹಾಗೆಯೇ ಮಂಕುತಿಮ್ಮನ ಕಗ್ಗ ಕೂಡ ಪ್ರಾಕ್ಟಿಕಲ್ ಟೆಕ್ಸ್ಟ್ ಡಿ ವಿ ಜಿಯವರು ತಮ್ಮ ಜೀವನದಲ್ಲಿ ತಾವು ಕಂಡುಕೊಂಡ ಸತ್ಯಗಳನ್ನು ಉಪನಿಷತ್ತುಗಳು ವೇದ ಭಗವದ್ಗೀತೆ ಈ ಥರ ಏನೇನು ಅಧ್ಯಾತ್ಮ ಗ್ರಂಥಗಳಿಂದ ಸಂಗ್ರಹ ಮಾಡಿ ಪಡಿದ್ದಾರೋ ಅವುಗಳನ್ನೆಲ್ಲ ಸಾರವನ್ನು ಈ ಮಂಕುತಿಮ್ಮನ ಕಗ್ಗದ ಮೂಲಕ ನಮಗೆ ಆ ಅನುಭವ ಇದು ಅನುಭವ ಗ್ರಂಥ ಸುಲಭವಾಗಿದೆ ನೀವೇನಾದರೂ ಗೀತೆ ಗೀತೆ ಹೇಗೆ ಬಾಯಿಪಾಠ ಮಾಡಿದ್ದೀರಾ ಹಾಗೆ ಮಂಕುತಿಮ್ಮನ ಕಗ್ಗವನ್ನು ಬಾಯಿಪಾಠ ಮಾಡಿದರೆ ಸರಳವಾಗಿದೆ ಸುಲಭವಾಗಿದೆ ನಿಮಗೆ ಬೇಗ ಮನ ಮುಟ್ಟುತ್ತದೆ ಹಾಂ ಮನಸ್ಸಿಗೆ ಬಹಳ ತಿಳುವಳಿಕೆ ಬೇಗ ಆಗುತ್ತೆ ನಿಮಗೆ ಯಾಕೆಂದರೆ ಸಂಸ್ಕೃತ ಆಗಿನ ಕಾಲದ್ದು ಆ ಯುದ್ಧ ಭೂಮಿ ಬಿಲ್ಲು ಬಾಣ ವಿದ್ಯೆ ರಥ ಆ ಥರದ್ದೇನಿಲ್ಲ ಏನಿಲ್ಲ ಇವಾಗ ನಮ್ಮ ಹತ್ರ ಇರುವುದೆಲ್ಲ ನಮ್ಮ ಸಂಪರ್ಕ ಎಷ್ಟೋ ಬದಲಾವಣೆ ಆಗಿದೆ ಪ್ರಪಂಚದಲ್ಲಿ ಎಷ್ಟೋ ನಾವು ಬರುವಾಗ ದ್ವಾಪರ ಏನು ಏನೋ ಪ್ರೇತಾಯವಾಗಿ ದ್ವಾಪರಯವಾಗಿ ಕಲಿಯುಗ ಬಂದ್ಬಿಟ್ಟಿದೆ ಯುಗನೇ ಬದಲಾವಣೆ ಆಗಿದೆ ಯುಗನೇ ಬದಲಾವಣೆ ಆದಾಗ ಯುಗ ಧರ್ಮ ಕೂಡ ಬದಲಾವಣೆ ಆಗಿದೆ ಸೊ ಆವಾಗ ಏನೇನು ಸತ್ಯ ಅಂತಿದ್ರು ಅದೆಲ್ಲ ಯುಗ ಸತ್ಯ ಅಲ್ಲ ನೋಡಿ ತಾತ್ಕಾಲಿಕ ಸತ್ಯ ಶಾಶ್ವತ ಸತ್ಯ ಅಂತ ಇರುತ್ತೆ ಈ ತಾತ್ಕಾಲಿಕ ಸತ್ಯ ಅನ್ನೋದು ಬದಲಾವಣೆಗೆ ಒಳಪಡ್ತದೆ ನಮ್ಮ ಅಜ್ಜರ ಕಾಲದಲ್ಲಿ ಅವ್ರ ಕಾಲದಲ್ಲಿ ಏನೇನು ಮಾಡ್ತಾ ಇದ್ರು ಆಚಾರ ಅದನ್ನು ಇವಾಗ ಮಾಡಲಿಕ್ಕೆ ಆಗ್ತಾ ಇಲ್ಲ ಅದಕ್ಕೆಲ್ಲ ಶಾರ್ಟ್ ಕಟ್ ಶಾರ್ಟ್ ಕಟ್ ಮಾಡಿಕೊಂಡು ಸಂವಿಧಾನವೇ ಬದಲಾವಣೆ ಮಾಡ್ಕೊಂಡು ಬಂದಿದ್ದೀವಲ್ವಾ ಹಾಗೆ ಆಚಾರಗಳನ್ನು ಬದಲಾವಣೆ ಮಾಡಿಕೊಂಡು ನಮಗೆ ಬೇಕಾದಾಗೆ ಬೇಕಾದಾಗೆ ಮಾಡಿಕೊಂಡು ಈ ಬೇಕಾದಾಗೆ ಮಾಡ್ಕೊಂಡು ಬಂದಾಗ ಸಂಸ್ಕಾರದಲ್ಲಿ ಎಷ್ಟೋ ಬದಲಾವಣೆ ಆಗಿ ಬಂದಾಗ ಅದರ ಮೂಲ ಸತ್ವವನ್ನು ನಾವು ಬಿಟ್ಟಿದ್ದೇವೆ ಯಾರಿಗಾದ್ರೂ ಮಕ್ಕಳಿಗೆ ಕೇಳಿ ಪೂಜೆ ಯಾಕೆ ಮಾಡ್ತಿದ್ದೀಯಾ ಭಜನೆ ಯಾಕೆ ಮಾಡ್ತಿದ್ದೀಯಾ ಕೇಳಿ ಏನಮ್ಮ ಅಪ್ಪ ಅಮ್ಮ ಮಾಡ್ತಿದ್ರು ಅವ್ರ ಅಜ್ಜ ಮಾಡ್ತಿದ್ರು ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೆ ಉದ್ದೇಶ ಏನು ಅಂತ ಯಾರಿಗೂ ಗೊತ್ತಿಲ್ಲ ಇವನ್ ನಮ್ಮ ತಂದೆಯವರು ಹೋಗಿದ್ದಾರೆ ಪೂಜೆ ಪಾರಾಯಣ ಬಹಳ ಚೆನ್ನಾಗಿ ಮನಸ್ಸಿಟ್ಟು ಮಾಡ್ಕೊಂಡು ಬಂದಿದ್ದಾರೆ ಆಮೇಲೆ ಕೊನೆಗೆ ನನ್ನ ನನ್ನ ಸಂಪರ್ಕ ಬಂದಾಗ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಿದ್ರು ಆಧ್ಯಾತ್ಮದ ಬಗ್ಗೆ ಆಸಕ್ತಿ ಬಂತು ಆವಾಗ ಅವರಿಗೆ ಇದು ಯಾಕೆ ಮಾಡ್ತಾರೆ ಇದು ಏನು ಮಾಡ್ತಾರೆ ಇದು ಯಾಕೆ ಇದೇನು ಹೀಗೆ ಮೆಡಿಟೇಷನ್ ಅಂದರೆ ಏನು ಸೊ ಕೊನೆಗೆ ಅವರ ಕೊನೆ ದಿನಗಳಲ್ಲಿ ಪೂಜೆ ಆದಮೇಲೆ ಒಂದು ಕಡೆ ಕೂತ್ಕೊಂಡು ನಾನು ಕೆಲವು ಪಾಯಿಂಟ್ಸನ್ನು ಮಾಡಿಕೊಟ್ಟಿದ್ದೆ ಅದೆಲ್ಲ ಫೈಲ್ ಮಾಡಿ ಇಟ್ಕೊಂಡಿದ್ರು ಆತ್ಮತತ್ವದ್ದು ಅದನ್ನೆಲ್ಲ ಕೂತ್ಕೊಂಡು ಓದ್ತಾ ಇದ್ದರು ಸೊ ಸ್ಪಿರಿಚುವಲ್ ನಾಲೆಜ್ ಅನ್ನೋದು ಜೊತೆ ಜೊತೆಯಾಗಿರಬೇಕು ಆಚರಣೆ ಜೊತೆ ಪೂಜೆಯ ಜೊತೆ ನೀವೇನೇನು ಕಾರ್ಯಕ್ರಮಗಳನ್ನು ಹಾಕಬ್ರೆ ಅದರ ಜೊತೆ ಒಳಗಡೆ ಆ ಸ್ಪಿರಿಚುವಲ್ ಸಾಧನೆಗೂ ಅನುಕೂಲವಾಗುವಂಥದ್ದು ಇರಬೇಕು ನೀವು ಸುಮ್ಮನೆ ಏನೋ ಮಾಡ್ಕೊಂಡು ಹೋಗ್ತಿದ್ದೀವಿ ಓದ್ತಾ ಇದ್ದೀವಿ ಅಲ್ಲಿ ಮಾಡ್ತೀವಿ ದೇವಸ್ಥಾನಕ್ಕೆ ಹೋಗಿ ಒಳಗಡೆ ನಿಮಗೆ ಸಾಧನೆಗೆ ಅನುಕೂಲ ಆಗದೆ ಹೋದರೆ ಯಾವ ಪ್ರಯೋಜನವೂ ಇಲ್ಲ ಹಾಗೆ ಕನ್ನಡದ ಭಗವದ್ಗೀತೆ ಸಂಸ್ಕೃತಿ ಮನೆ ಕಗ್ಗ ಮೊದಲನೇ ಪದ್ಯ ಓದೋಣ ಪ್ರಾರ್ಥನೆ ಅವ್ರಿಗಲ್ ಇಷ್ಟಪಡಿ ಮೊದಲನೇದು ಮತ್ತೆ ಕೊನೆಯದು ಎರಡು ಹೊಟ್ಟೆ ಓದ್ತೀನಿ ಮೊದಲನೇ ಕಗ್ಗ ಶ್ರೀ ವಿಷ್ಣು ನಾ ನಾವು ಓದ್ತೀನಿ ನೀವು ಫಾಲೋ ಮಾಡಿ ಅಲ್ಲಿ ಎಲ್ಲಿ ನಿಮಗೆ ಅರ್ಥ ಆಗಲ್ಲೋ ಅಲ್ಲಿ ಚಕ್ ಅಂತ ಕೇಳಿ ಶ್ರೀ ವಿಷ್ಣು ವಿಶ್ವಾದಿಮೂಲ ಮಾಯಾಲೋಧ ದೇವ ಸರ್ವೇಶ ಪರಬೊಮ್ಮ ಎಂದು ಜನಂ ಆ ಕಾಣದಣಂ ಕಾಣದಡಿಯಂ ನಂಬಿ ಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ ಶ್ರೀ ವಿಷ್ಣು ಶ್ರೀ ವಿಷ್ಣು ಅಂದರೆ ನೀವು ಪುರಾಣದ ವಿಷ್ಣು ಶಂಕಚಕ್ರ ಆ ಥರ ವೈಕುಂಠವಾಸಿ ಆ ಥರ ವಿಷ್ಣು ತಗೊಳ್ಬೋದು ತಗೊಳ್ಬೋದು ಅಥವಾ ಆಧ್ಯಾತ್ಮದಲ್ಲಿ ವಿಷ್ಣು ಅಂದರೆ ಸರ್ವವ್ಯಾಪಿ ಸರ್ವವ್ಯಾಪ ತತ್ವ ಸರ್ವವ್ಯಾಪಿ ಪರಮಾತ್ಮ ತತ್ವ ಅಂತ ಆ ಎಲ್ಲ ಕಡೆ ಇರುವಂಥ ಪರಮಾತ್ಮ ತತ್ವ ಅಂದರೆ ಶ್ರೀ ವಿಷ್ಣು ಅಂತ ತಗೊಳ್ಬೋದು ಸೊ ಶ್ರೀ ವಿಷ್ಣು ಆ ಗುಣಗಳನ್ನು ಹೇಳ್ಕೊಂಡು ಹೋಗ್ತಾರೆ ಶ್ರೀ ವಿಷ್ಣು ವಿಶ್ವದ ವಿಶ್ವಾದಿ ಮೂಲ ವಿಶ್ವದ ಆದಿ ಮೂಲ ಈ ವಿಶ್ವ ಎಲ್ಲಿಂದ ಬಂದಿದೆ ಪರಮಾತ್ಮನಿಂದ ಬಂದಿದೆ ಪರಮಾತ್ಮ ತತ್ವದಿಂದ ಬಂದಿದೆ ಆದಿ ಮೂಲ ಶ್ರೀ ವಿಷ್ಣು ಮೂಲ ಮಾಯಾಲೋಲ ಮಾಯಾ ಲೋಲ ಯಾಕೆ ಬಂತು ನಮಗೆ ಕಾಣುವ ಪ್ರಪಂಚ ಎಲ್ಲ ಮಾಯೆ ಅಂತ ಹೇಳ್ತಾರೆ ಅಧ್ಯಾತ್ಮದಲ್ಲಿ ಇದು ಮಾಯಾ ಪ್ರಪಂಚ ಯಾಕೆ ಮಾಯಾ ಪ್ರಪಂಚ ಕಾಣ್ತಿರೋದು ನಿಜ ಅಲ್ಲ ಕರೆಕ್ಟ್ ಕಾಣ್ತಾ ಇರೋದು ನಿಜ ಅಲ್ಲ ಯಾಕೆ ನಿಜ ಅಲ್ಲ ಅಂದ್ರೆ ನೋಡಿ ನನಗೆ ಈಗ ಒಂದು ಅರವತ್ತೈದು ವರ್ಷ ಅಂತ ಇಟ್ಕೊಳ್ಳಿ ಎಪ್ಪತ್ತು ವರ್ಷದಿಂದ ನಾನಿದ್ನಾ ಇನ್ನೊಂದು ನಲ್ವರ್ಷ ಆರು ವರ್ಷ ಆದಮೇಲೆ ನಾನು ಇರ್ತೀನ ಇಲ್ಲ ಮಧ್ಯದಲ್ಲಿ ಇರೋ ಥರ ಇದ್ದೀನಿ ಪ್ರತಿ ಕ್ಷಣನು ಬದಲಾವಣೆಗೆ ಒಳಪಡ್ತಾ ಇದ್ದೀನಿ ಸ್ಟೋನ್ ಥರ ನಾನಿಲ್ಲ ಪ್ರತಿ ಕ್ಷಣನು ಬದಲಾವಣೆ ಆಗ್ತಾ ಇದ್ದೀನಿ ಅರುವತ್ತೆಪ್ಪತ್ತು ವರ್ಷದಿಂದ ನಾನು ಇರಲಿಲ್ಲ ಇನ್ನೊಂದು ನಲ್ವರ್ಷ ಆದ್ಮೇಲೆ ನಾನು ಇರಲ್ಲ ಈ ಮಧ್ಯದಲ್ಲಿ ಇರೋ ಥರ ಇದ್ದೀನಿ ಒಂದು ದಿವಸ ಇರಲ್ಲ ಹೀಗೇ ನಮ್ಮ ಅಜ್ಜ ನಮ್ಮ ತಾತ ಮುತ್ತಜ್ಜ ಎಲ್ಲ ಬಂದು ಇದ್ದು ಹೋಗಿದ್ದಾರೆ ನಮ್ಮ ಮಕ್ಕಳು ಮರಿ ಮಕ್ಕಳು ಮೊಮ್ಮಕ್ಕಳು ಅವರೆಲ್ಲ ಬಂದು ಹೋಗ್ತಾರೆ ಕಾಲಗರ್ಭದಲ್ಲಿ ಇದೆಲ್ಲ ಬರುತ್ತೆ ಹೋಗುತ್ತೆ ಬರುತ್ತೆ ಹೋಗುತ್ತೆ ಬರುತ್ತೆ ಹೋಗುತ್ತೆ ಆದ್ರಿಂದ ಯಾವುದು ಶಾಶ್ವತ ಅಲ್ಲ ಇದು ಮಾಯೆ ಯಾ ಮಾಯೆ ಯಾವುದು ಇಲ್ಲವೋ ಯಾವುದು ಇಲ್ಲವೋ ಅದು ಮಾಯೆ ಈಗ ನಮಗೆ ಕಾಣ್ತಾ ಇರೋದು ಕಣ್ಣಿಗೆ ಕಿವಿಗೆ ಕೇಳ್ತಾರೆ ಅಷ್ಟೇ ನಮ್ಗೆ ಕಣ್ಣಿಗೆ ಕಿವಿಗೆ ಅಲ್ದೇನೆ ಬೇರೆ ಸಂಬಂಧ ಪಡೆದೇ ಇರೋದು ನಮಗೆ ನೋಡ್ಲಿಕ್ಕೆ ಆಗದೆ ಇರೋದು ಪ್ರಪಂಚದಲ್ಲಿ ಬೇಕಾದಷ್ಟಿದೆ ಅದು ನಮ್ಮ ಗೋಚರಕ್ಕೆ ಬರಲ್ಲ ಅಗೋಚರ ಅಂತೀವಿ ವಿಧಿ ಅಂತೀವಿ ದೇವ್ರು ಅಂತೀವಿ ಸೊ ಆ ಪರಮಾತ್ಮ ತತ್ವ ಏನ್ ಮಾಡ್ತಾ ಇದೆ ಈ ಮಾಯೆಯನ್ನ ಸೃಷ್ಟಿ ಮಾಡಿ ಇಲ್ಲಿ ಮಾಯಾ ಮಾಯಾಲೋಲ ಮಾಯಾ ಲೋಲ ನಮ್ಮ ಮೂಲಕ ವಿಹರಿಸ್ತಾ ಇದ್ದಾನೆ ತತ್ವ ನಾವು ಸಂತೋಷ ಪಡ್ತಾ ಇದ್ರೆ ಪರಮಾತ್ಮ ತತ್ವ ನಮ್ಮ ಮೂಲಕ ಸಂತೋಷ ಪಡ್ತಾ ಇದ್ದಾನೆ ನಾವು ದುಃಖ ಪಡ್ತಾ ಇದ್ರೆ ಪರಮಾತ್ಮ ತತ್ವ ನಮ್ಮ ಮೂಲಕ ದುಃಖಕ್ಕೆ ಒಳಗಾಗಿದ್ದಾನೆ ಆ ಪರಮಾತ್ಮ ತತ್ವದಲ್ಲಿ ಯಾವ ಬದಲಾವಣೆ ಇಲ್ಲ ನಮ್ಮ ಮೂಲಕ ಬಂದಾಗ ಕೆಲವರಿಗೆ ಜಾಸ್ತಿ ಸುಖ ಕೆಲವರಿಗೆ ಜಾಸ್ತಿ ದುಃಖ ಕೆಲವರಿಗೆ ಸ್ವಲ್ಪ ಸುಖ ಸ್ವಲ್ಪ ದುಃಖ ಹೇಳಿದ್ನಲ್ಲ ಜೀರೋ ಬಲ್ಬೋ ಹದಿನೈದು ಕ್ಯಾಂಡ್ಲು ನಲವತ್ತೈದು ಕ್ಯಾಂಡ್ಲು ಅರವತ್ತು ಕ್ಯಾಂಡ್ಲು ಹಂಡ್ರೆಡ್ ಮ್ಯಾಂಡ್ ಈ ಥರ ನಮ್ಮ ಮೂಲಕ ಪರಮಾತ್ಮತತ್ವ ಕೆಲಸ ಮಾಡ್ತಾ ಇದ್ದಾಗ ಬೇರೆ ಬೇರೆ ಏನು ಪ್ರಪೋರ್ಷನಲ್ಲಿ ನಮ್ಮ ಎಕ್ವಿಪ್ಮೆಂಟು ತುಂಬ ಸಾತ್ವಿಕ ಆಗಿದ್ದರೆ ಪರಮಾತ್ಮತತ್ವ ಹೆಚ್ಚು ನಮ್ಮ ಮೂಲಕ ಕೆಲಸ ಮಾಡ್ತಾ ಇದ್ದಾರೆ ಒಂದು ವೇಳೆ ನಾನು ನನ್ನ ಹೆಂಡತಿ ಮಕ್ಕಳು ಇದೆಲ್ಲ ಎಲ್ಲ ಸ್ವಲ್ಪ ಬಂದು ಹೋಗೋದು ನೋಡೋಣ ನಾನು ದೇವ್ರ ಥರ ಎಲ್ಲರಿಗೋಸ್ಕರ ಕೆಲಸ ಮಾಡೋಣ ಎಲ್ಲರಿಗೋಸ್ಕರ ಸೊ ಇದು ಮಾಡೋಣ ಕಷ್ಟಪಡೋಣ ಪರಮಾತ್ಮತ ಅಂತವ್ರ ಹತ್ರ ಜಾಸ್ತಿ ಪ್ರಮೋಷನಲ್ಲಿ ಕೆಲಸ ಮಾಡೋದು ತೌಸಂಡ್ ಮ್ಯಾಟ್ಸ್ ಅಂತ ಹೇಳಿ ಅರ್ಥ ಆಯ್ತಾ ಎಲ್ಲರಿಗೋಸ್ಕರ ಕೆಲಸ ಮಾಡೋದು ವಿಸ್ತಾರವಾಗಿ ಬಿಡೋದು ಭಗವಂತ ಜಾಸ್ತಿ ಅವ್ರ ಮೂಲಕ ಬೆಳಗ್ತಾ ಇರ್ತಾನೆ ನಾನು ನನ್ನ ಹೆಂಡತಿ ನನ್ನ ಮಗ ನಂದು ಇನ್ನು ನಾಯಿ ಇದು ಬಿಟ್ಟರೆ ಸ್ವಲ್ಪ ಕಡಿಮೆ ಅಲ್ಲೂ ಭಗವಂತ ಇರ್ತಾನೆ ಕಡಿಮೆ ಪ್ರಪೋರ್ಷನಲ್ಲಿ ಇರ್ತಾರೆ ಸೊ ನಾವು ಜ್ಞಾನಿಗಳು ಸಾಧುಗಳು ಸನ್ಯಾಸಿಗಳು ಅವ್ರ ಹತ್ರ ಯಾಕೆ ಹೋಗ್ತಾರೆ ಅಲ್ಲಿ ಭಗವಂತ ಜಾಸ್ತಿ ಅವ್ರ ಮೂಲಕ ಹೇಗೆ ಅಂದರೆ ಶುದ್ಧ ಸತ್ವದಲ್ಲಿರ್ತಾರೆ ಯಾರು ಹತ್ರ ಬಂದ್ರೆ ಕೂಡ ಇವ್ರಿಗೆ ಒಳ್ಳೇದಾಗಲಿ ದೇವರು ಇವಳು ಒಳ್ಳೇದು ಮಾಡು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಇರ್ತಾರೆ ಸೊ ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾ ಸೊ ನಮ್ಮ ಎಲ್ಲರ ಮೂಲಕವಾಗಿ ಭಗವಂತ ಪರಮಾತ್ಮ ತತ್ವ ಲೋಲನಾಗಿದ್ದಾನೆ ವಿಹರಿಸ್ತಾ ಇದ್ದಾನೆ ಅವ್ರನ್ನೇನೆಂತ ಕೇಳ್ತೀರಾ ದೇವ ಅಂತ ಹೇಳ್ತೀರ ದೇವರು ಅಂತ ಹೇಳ್ತೀರಾ ಸರ್ವೇಶ ಎಲ್ಲರಿಗೂ ಒಡೆಯ ಅವನು ಅಂತ ಹೇಳ್ತೀರ ಪರಬ್ರಹ್ಮ ಪರಬೊಮ್ಮ ಅಂದ್ರೆ ಪರಬ್ರಹ್ಮ ಎಂದು ಅಂತ ಜನರು ಯಾವುದನ್ನು ಕಾಣದೊಡಂ ಕಾಣದಿದ್ರು ದೇವ್ರು ಕಾಣ್ತಾರ ನಿಮ್ಗೆ ಕಾಣಲ್ಲ ಆದರೂ ಕೂಡ ಕಾಣದೊಡಂ ಅಲ್ ಟಿಮ್ ನಂಬಿ ಹೋದೋ ಭಕ್ತಿಯಿಂದ ನಂಬಿದ್ದಾರೆ ಕಾಣದಿದ್ರು ಕೂಡ ಭಕ್ತಿಯಿಂದ ನಂಬಿದ್ದಾರೆ ಆ ವಿಶೇಷಕ್ಕೆ ನಮಿಸೋ ಮಂಕುತಿಮ್ಮ ಆ ವಿಚಿತ್ರಕ್ಕೆ ನಮಿಸು ವಿಚಿತ್ರ ಚಿತ್ರ ಅಂದರೆ ನಾವು ನೋಡ್ಬೋದು ಚಿತ್ರ ದೇವರು ಚಿತ್ರ ಚಿತ್ರಕ್ಕೆ ಆಗಲ್ಲ ವಿಚಿತ್ರ ಸೊ ಆ ವಿಚಿತ್ರಕ್ಕೆ ನಮಿಸು ನಮಗೆ ಕಾಣಲ್ಲ ಒಡೆಯ ದೇವ ಆದಿಮೂಲ ಮಾಯಾಲೋಲ ಸರ್ವವ್ಯಾಪಿ ಈ ಥರ ಇದ್ದಾರೆ ಅಂದ್ಕೊಂಡು ಭಕ್ತಿಯಿಂದ ನಮಿಸು ಇದು ಮೊದಲನೇ ಪದ್ಯ